Hi Agni Rakshu, welcome to my channel. Thanks for coming, thanks for liking. ಇವತ್ತು ನಾವು ಮಗುವಿಗೆ ವಸ್ತುಗಳ ಪರಿಚಯ, ಕೆಲವೊಂದು ತರಕಾರಿಗಳ ಪರಿಚಯ ತಿಳಿಸೋದಕ್ಕೆ ಹೊರಟಿದ್ದೀನಿ. ಸೊ ಅದಕ್ಕೆ ಈ ಥರ ಚಿಕ್ಕದಾಗಿ ಬುಕ್ಸ್ಗಳು ಸಿಗ್ತವೆ, ಕೊಡು ಬಂಗಾರ. ಇದು numbers. Thanks for connecting Agni Rakshu. Okay, return ಮಾಡ್ತೀನಿ. ಹಾಗೆ ಆ್ಯನಿಮಲ್ಸ್, ಇದರಲ್ಲಿ ವೈಲ್ಡ್ ಆ್ಯನಿಮಲ್ಸ್ ಹಾಗೆ ಡೊಮೆಸ್ಟಿಕ್ ಆ್ಯನಿಮಲ್ಸ್ ಅಂತ ಇದೆ. ಇದು ಕೊಡು ಬಂಗಾರ.
ಇದು A B C D. Okay okay ಬರಲಿ, ಮಾತಾಡ್ತೀನಿ. ಸೊ ಮಾತಾಡೋ ತನಕ ಏನಾದರೂ ಹೇಳ್ಬೇಕಲ್ವ, ಹಾಗಾಗಿ ಈ ಥರ ಹೇಳ್ತಾಯಿದ್ದೀನಿ. ಸೊ ಮಕ್ಕಳಿಗೆ ಈ ಥರ ಎಲ್ಲ ದೊಡ್ಡವ್ರು ಆಗ್ತಾ ಆಗ್ತಾ ಹೀಗೆ ವಸ್ತುಗಳ ಪರಿಚಯ, ನಂಬರ್ಸ್, ಆ್ಯನಿಮಲ್ಸ್, ಬರ್ಡ್ಸ್ ಪರಿಚಯ ಮಾಡಿಸಿದ್ರೆ ತುಂಬ ಈಸಿ ಆಗುತ್ತೆ. ಸೊ ಬೇಕಾದವರು ತಿಳ್ಕೊಳ್ತಾರೆ, ತೊಗೋಬೋದು, ಅಂಗಡೀಲಿ ಸಿಗುತ್ತೆ. ನೀವು ಲೈವ್ ಬನ್ನಿ, ನಾನು ಬರ್ತೀನಿ, ಸಂಜೆ ಬರ್ತೀನಿ, ಏಳು ಗಂಟೆಗೆ ಬರ್ತೀನಿ. Thanks for coming. ನಾನು ಕನೆಕ್ಟ್ ಆಗ್ತೀನಿ. ನಂಬರ್ಸ್ ಕೂಡ ಚೆನ್ನಾಗಿದೆ, ಇದರಲ್ಲಿ ಗೊಂಬೆಗಳಿರ್ತವೆ. ಸೊ ನಂಬರ್ಸ್ ಈಸಿಯಾಗಿ ಕಲಿಸ್ಬೋದು ಮಕ್ಕಳಿಗೆ. ಈ ಥರ ಟೆಡ್ಡಿ ಬೇರ್ ಇದೆ, shoes.
Nine,
ಏ ಏನು ಕಂದ?
two,
Shoes.
two,
Four apples, three.
two, three, three.
A B C D ಹೇಳ್ಕ, A B C D ಹೇಳ್ಕಂದ.
ಮಣ್ಣು
ಮಣ್ಣು ಅಲ್ಲ, ಹಣ್ಣು.
ಮಣ್ಣು ಮಣ್ಣು ಮಣ್ಣು
ಹಣ್ಣು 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 ಕಂದ, ಹಣ್ಣು
ಮಣ್ಣು ಮಣ್ಣು ಮಣ್ಣು
ಹಣ್ಣು. ಇಲ್ಲಿ ಹೇಳು ಬಾ,
ಮಣ್ಣು.
ಆ್ಯಪಲ್ ಹೇಳು. A for apple, apple ಹೇಳು. ಹಾಂ, ಆ್ಯಪಲ್ ಹೇಳ್ಕಂದ, ಹೇಳಲ್ಲ? ಏನು ಹೇಳ್ತೀಯ? ಹ್ಞೂ, ಏನು ಹೇಳ್ತೀಯಮ್ಮ? ಹ್ಞೂ, ವೆಜಿಟೇಬಲ್ಸ್ ಹೇಳು. ಯಾರೆಲ್ಲ ಕನೆಕ್ಟ್ ಆಗಿದ್ದೀರಿ ದಯವಿಟ್ಟು ಒಂದು ಲೈಕ್ ಕೊಡಿ.
Two, two, two.
Video ಇಷ್ಟ ಆದರೆ ಕ ಸಬ್ಸ್ಕ್ರೈಬ್ ಆಗಿ, ನನ್ನ ವಿಡಿಯೋ ನೋಡಿ ಕಮೆಂಟ್ ಮಾಡಿ. ಅಮ್ಮ ಬಿತ್ತು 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 ಬಿತ್ತು.
ಅಮ್ಮ ಅಮ್ಮ.
ಇದು ಕೊಡು, ಇಲ್ಲ ಹೊತ್ತು ನೋಡು, ಇಲ್ಲೊಂದಿದೆ ನೋಡು, ಕೊಡು ಅಮ್ಮ, ಕೊಡು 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 ಕೊಡು, ಜಲ್ದಿ ಕೊಡು. ಬರ್ಡ್ಸ್ ಇದೆ ನೋಡು, ಪಿಕಾಕ್.
ಬೇಡ, ನೀನು ನೋಡಲ್ಲ, ನೀನು ನೋಡಲ್ಲ. ಇದ್ರಲ್ಲಿ ಆ್ಯಪಲ್ ತೋರಿಸು, ಆ್ಯಪಲ್. ಟೊಮ್ಯಾಟೊ ತೋರಿಸ್ಬಿಟ್ಟು, ಟೊಮ್ಯಾಟೊ ಟೊಮ್ಯಾಟೊ ಎಲ್ಲಿದ್ರಲ್ಲಿ? ಟೊಮ್ಯಾಟೊ ತೋರಿಸು, ಟೊಮ್ಯಾಟೊ. <laughs> ಟೊಮೆಟೊನದು. ಆನಿಯನ್, ಈರುಳ್ಳಿ, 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 ಈರುಳ್ಳಿ ತೋರಿಸು. ಟೊಮ್ಯಾಟೊ, ಟೊಮ್ಯಾಟೊ. ಇದು ಸಿಂಹ ತೋರ್ಸು. ಸಿಂಹ, ಸಿಂಹ ಇಲ್ಲಿ, ಸಿಂಹ, ಸಿಂಹ ಕಂದ, ಸಿಂಹ, ಸಿಂಹ ತೋರ್ಸಮ್ಮ. ಎಲ್ಲಿದ್ರ ಸಿಂಹ? ಹೆಂಗನ್ನತ್ತೇಳ ಸಿಂಹ ಹೆಂಗನ್ನತ್? ಹಾಂ, ಹೆಂಗ ಸಿಂಹ? ಹೆಂಗದ ಸಿಂಹ? ಹೆಂಗ ಸಿಂಹ? ಕೋಗಿಲೆ, ಕೋಗಿಲೆ. ಹಾಂ, ಹೆಂಗ್ ಕೋಗಿಲೆ? ಕೋಗಿಲೆ ಹೆಂಗೆ? ಹಾಂ, ಕೂ. ಕೋಗಿಲೆ ಹೆಂಗೆ? ಕಾಗೆ, ಕಾಗೆ. ಪಿಕಾಕ್, ಪಿಜನ್, ಪಿಜನ್. ಇಲ್ಲಿ ನೋಡು, ಪ್ಯಾರಟ್, ಗಿಳಿ, ಗಿಳಿ, ಗಿಳಿ. ಇದೇನಿದು? ಐಸ್ ಎಲ್ಲಿ ತೋರ್ಸು. Ice, ice, ice. ಹಾಂ, ಶೂಸ್ ಎಲ್ಲಿದೆ? ಶೂಸ್, ಶೂಸ್ ಎಲ್ಲಿದ್ರಲ್ಲ? ಶೂಸ್ ಜಲ್ದಿ ತೋರ್ಸು. ತೋರ್ಸಲ್ಲ. ಆ್ಯಪಲ್ ಎಲ್ಲ? ಆ್ಯಪಲ್, ಆ್ಯಪಲ್ ಅದು. ಶೂಸ್ ತೋರಿಸ್ತೀಯಾ? ಶೂಸ್ ತೋರ್ಸು. ಶೂಸಲ್ಲಿ ಶೂ ಯಾಮ ಅದರಲ್ಲಿ? Chimpanzee, chimpanzee, chimpanzee.
ಅಲ್ಲಿ ಹೋಗಲ್ಲ ಅದು. Biscuit, biscuit, train, train. ಹಾಂ, ತಿನ್ನೋದು ಬಿಸ್ಕೆಟ್. ಬಲೂನ್ಸ್. ಕಾರಲ್ಲಿ ತೋರ್ಸ್. ಕಾರ್, ಕಾರ್, ಕಾರ ಕಂದಮ್ಮ, ಕಾರಿದು. ಟೀ ಶರ್ಟ್, ಟೀ ಶರ್ಟ್ ತೋರಿಸು. T shirt. ಹ್ಞೂ ಹ್ಞೂ ಟೀ ಶರ್ಟ್. ಸಿಂಹ ತೋರ್ಸು. ಸಿಂಹ ಹೆಂಗಂತ? ಸಿಂಹ ಹೆಂಗನ್ನು? ಸಿಂಹ. ಕೋಗಿಲೆ, ಕೋಗಿಲೆ,
Ku
ಕೂ ಕೂ. ಕಾಗೆ.
Ku.
ಕೂ.